Hello guys, welcome to my vlog guys. ಇವತ್ತಿನ ಕತೆ ಏನು ಅಂತ ನೋಡೋಣ ಬನ್ನಿ. ಏನು ಇಲ್ವಾ, ಎಂದಿನಂತೆ ಹೊಲ್ದತ್ರ ಬಂದಿದ್ದೀನಿ ಅಷ್ಟೇ ಗಾಯ್ಸ್. ಎಂದಿನಂತೆ ಹೊಲ್ದತ್ರ ಬಂದಿದ್ದೀನಿ because ನವಿಲು ಓಡ್ಸೋಕ್ಕೆ. ನವಿಲುಗಳೇ ಬರಲ್ಲ ನಮ್ಮ ಬಂದಾಗ, ಏನು ಮಾಡೋಣ ಗಾಯ್ಸ್? ನವಿಲುಗಳೇ ಬರಲ್ಲ, ನಾನು ಏನು ಮಾಡೋಣ? ಈ ರಾಗಿ ಇಬ್ಬನೇ ಬಿದ್ದರಿಂದ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಗೊತ್ತಾ ಗಾಯ್ಸ್? ರಾಗಿ ಚೆನ್ನಾಗಿ ಕಾಣ್ತಾಯಿದೆ ಮಾತ್ರ. ರಾಗಿ ನಮ್ದು ಪೂರ್ತಿ ಕರ್ರಗೆ ಆಯ್ತು ಗಾಯ್ಸ್ ರಾಗಿ. ಅಯ್ಯೋ ಅಯ್ಯೋ, ಹೆಂಗೆ ಬಂದಿತ್ತು ಗೊತ್ತಾ ಈ ಸಲ? ಚೆನ್ನಾಗಿ ಬರುತ್ತೆ ಮಾತ್ರ ನಮ್ದು ರಾಗಿ. ಬಸ್ಟ್ ಹಾಕಿರೋದು ಸ್ವಲ್ಪ ನಾವು ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಅದಕ್ಕೆ ಸ್ವಲ್ಪ ಕಡಿಮೆ ಬರುತ್ತೆ ಹುಲ್ಲು. ಹುಲ್ಲು ಕಡಿಮೆ, ಹುಲ್ಲು ಬರುತ್ತೆ, ಬಟ್ ರಾಗಿ ಕಮ್ಮಿ ಆಗುತ್ತೆ. ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಇಲ್ಲ ಹುಲ್ಲು ಕಮ್ಮಿ ಆಗುತ್ತೋ ರಾಗಿ ಜಾಸ್ತಿ, ರಾಗಿ ಕಮ್ಮಿ ಆಗಿ ಹುಲ್ಲು ಜಾಸ್ತಿ ಆಗುತ್ತೋ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹಾಕಿದ್ದೀವಪ್ಪ ನಾವು. ತಪ್ಪು ಮಾಡಿದ್ದು ಏನು ಗೊತ್ತಾ ಗೈಸ್? ಟ್ಯಾಕ್ಟ್ರಿಲಿ ಬಿಡಿಸ್ಬಾರ್ದಾಗಿತ್ತು. ನಮ್ಮ ಎತ್ತುಗಳಿದ್ದು ನಾವು ಟ್ಯಾಕ್ಟ್ರಿಲಿ ಬಿಡಿಸಿದೀವಲ್ಲ, ಅದಕ್ಕೆ ಚೆನ್ನಾಗಿ ಬರಲಿಲ್ಲ ಅದು. ಟ್ಯಾಕ್ಟ್ರಿಗೆ ಬಿಡಿಸ್ಲೇಬಾರ್ದು ಗೈಸ್ ಇನ್ಮೇಲಿಂದ, ಏನೇ ಆಗಲಿ ಚೆನ್ನಾಗಿ ಬರಲ್ಲ ಅದು. ನವಿಲುಗಳೇ ಬಂದೇ ಇಲ್ಲ ಗೈಸ್ ಆ ಕಡೆ. ಏನು ಮಾಡೋದು ಅದೇ ಗೊತ್ತಾಗಲ್ಲ. ನವಿಲುಗಳು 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 ಬಂದೇ ಇಲ್ಲ. ಆ ಕಡೆ ಎಲ್ಲ ಕಿರ್ಚ್ತಾ ಇದ್ದಾವೆ ಗೈಸ್, ಈ ಕಡೆ ಬಂದೇ ಇಲ್ಲ. ಆ ಕಡೆ ಆ ಕಡೆ ಎಲ್ಲ ಕಿರ್ಚ್ತಾ ಇದ್ದಾವೆ, ಈ ಕಡೆ ಬಂದಿಲ್ಲ ಒಂದು. ಏನು ಮಾಡೋದು ಹೇಳಿ? ಟನ್ಗಟ್ಟಲೆ ಜಾಸ್ತಿ ಆಗಲ್ಲ ಗೈಸ್, ಒಂದು ಚೀಲ ಆಗೋದಕ್ಕೆ ಸಹಿ ಅಷ್ಟೇ. ಇಷ್ಟುವೇ ಇಷ್ಟುವೇ ಒಂದು ಚೀಲ ಆಗಬೇಕು, ಚೀಲ ಆಗ್ಬೋದು ಅಷ್ಟೇ ಗೈಸ್. ಇದು ಅವರೇ ಗಿಡ. ನಾ ಅಲ್ಲಿ ತೋಟದಲ್ಲಿ ಹೆಂಗೈತೆ, ಇಲ್ಲಿ ಹೆಂಗಿತ್ತು ನೋಡಿ. ತೋಟದಲ್ಲಿ ನಾವು ಹಾಕ್ಲೇ ಬರ್ದಾಗಿತ್ತು ಗೈಸ್. ಇಲ್ಲಿ ಒಂಥರ ಚಿನ್ನ ಬಂದಂಗೆ ಬರುತ್ತೆ ಏನೇ ಆದರೂ. ನೋಡಿ ಹೆಂಗೆ ಬಂದೈತೆ ಅವರೆ ಗಿಡ. ಒಂದೇ ಸಾಲ ಹಾಕಿರೋದು ನಾವು. ಹೆಂಗೆ ಅಲ್ಟ್ಕೊಂಡೈತೆ, ಹೆಂಗೆ ಬಂದೈತೆ ನೋಡಿ ನೀವೇ. ನಾವು ಹಾಕ್ಲೇಬಾರ್ದು ಗೈಸ್. ಏನಾರ ಬೆಳ್ಕೊಳೋದ್ರೆ ಇಲ್ಲೇ ಬೆಳ್ಕೋಬೇಕು. ಇಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ ಗೈಸ್, ಏನಾದರೂ ಚೆನ್ನಾಗಿ ಬರುತ್ತೆ ಮಾತ್ರ ಇಲ್ಲಿ. ಅದೆಂಥದ್ದೇ ಬೀಜ ಆಗಿರಲಿ, ಅದೆಂಥದ್ದೇ ಗಿಡ ಆಗಿರಲಿ ಚೆನ್ನಾಗಿ ಬರುತ್ತೆ. ಬಟ್ ತೆಂಗಿನ ಸೊಸಿ ಮಾತ್ರ ಗೆದ್ಲಿಡ್ದು ಹೋಗ್ತಾ ಇದ್ದಾವೆ. ಏನು ಮಾಡೋದು ಹೇಳಿ? ಎಲ್ಲ ಕಾಳುಗಳು ಚೆನ್ನಾಗಿ ಬರ್ತವೆ ಮಾತ್ರ ಗೈಸ್. ಒಂದು ಕಾಳು ಏನೂ ಆಗಲ್ಲ, ಆಗ್ತಾವೆಲ್ಲ ಹುಡ್ತವೆ. ಒಂಥರ ಮಣ್ಣಿನ ಸ್ಪೆಷಾಲಿಟಿ ಅಷ್ಟು ಅನ್ಸುತ್ತೆ, ಕೆಂಪು ಮಣ್ಣು. ನೋಡಿ ಎಷ್ಟು ಚೆನ್ನಾಗಿ ಬಂದವೆ ಗೈಸ್ ಅವರೇ ಗಿಡ ಎಲ್ಲ. ನಾವು ಅಲ್ಲಿ ಹಾಕೋದು ಅಲ್ಲಿ ತೋಟದೊಳಗೆ ಹೆಂಗೈತೆ, ಇಲ್ಲಿ ಹೆಂಗೈತೆ ನೋಡಿ. ಆ ಲಾಗಲ್ಲಿ ಫಸ್ಟ್ ಲಾಗಲ್ಲಿ ಹೆಂಗಿತ್ತು ನೋಡಿ, ಈತು ಇಲ್ಲಿ ಹೆಂಗಿತ್ತು ನೋಡಿ.
ನೋಡಿ, ಏನೇ ಆದರೂ ಗಾಯ್ಸ್ ಚೆನ್ನಾಗಿ ಬರುತ್ತೆ ಮಾತ್ರ, ಅದೊಂದು ಖುಷಿ ಆಗ್ಬಿಡುತ್ತೆ ಇಲ್ಲಿ. ಬಟ್ ತೆಂಗಿನ ಸಸಿ ಮಾತ್ರ ಗೆದ್ಲಿಡ್ದೋಗ್ತಾವೆ ಅಷ್ಟೇ, ಇನ್ನೇನು ಆಗಲ್ಲ. ಓಡೋ ಓಡೋದ್ವು ಗಾಯ್ಸ್ ಎಲ್ಲ ಆವಾಗಲೇ. ಎಂಥವು ನವಿಲು ನವಿಲು ಓಡ್ಬಿಟ್ಟು ಕಣಿ ಕಾಣದಂಗೆ ರಾಗಿ ಒಳಕ್ಕೆ. ಹೋಗ್ತಾ ಇದ್ದೀನಿ ಮನೆಗೆ. ಇಷ್ಟು ತನಕ ಕಾಲಾಯ್ತು, ಒಂದು ನವಿಲು ಬಂದಿಲ್ಲ. ಹೋಗ್ತಾ ಇದ್ದೀನಿ ಮನೆಗೆ. ಕರಿಗೆ ಸ್ವಲ್ಪ ಹುಲ್ ಕಿತ್ಕೊಂಡು ಹೋಗೋಣ ಬನ್ನಿ ಗಾಯ್ಸ್. ಕಲ್ಲಿ ಕರಿಗೆ ಹುಲ್ ಕುಯ್ಕೊಂಡಾಯ್ತು, ಈಗ ಹೋಗೋಣ ಬನ್ನಿ ಮನೆಗೆ. ಕರಿಗೆ ಹುಲ್ ಕುಯ್ಕೊಂಡಾಯ್ತು ಎಷ್ಟು, ಹೋಗೋಣ ಬನ್ನಿ. ಗಾಡಿ ಸ್ಟಾರ್ಟ್ ಮಾಡ್ತೀನಿ.
ಗೈಸ್, ಹೊಲ್ತೊಳಿಂದ ಆವಾಗಲೇ ಕಟ್ಬಿಟ್ಟು ಮತ್ತೆ ಬಂದ್ಬಿಟ್ಟೆ ಮನೆಗೆ ಹೋಗ್ಬಿಟ್ಟು. ಸೊ ಈಗ ಊಡ್ಕೊಂಡಿದ್ದೀವಿ, ಬನ್ನಿ ಹೋಗೋಣ ಮನೆಗೆ. ಅದನ್ನು ಕಟ್ಕೋಬೇಕು ಗೈಸ್, ಇವು ಕಟ್ಕೊಳ್ಳೋಣ ಬನ್ನಿ. ದಾರ ತಗೊಂಡು ದಾರ ತಗೊಂಡು ಕಟ್ಕೊಳ್ಳೋಣ ಬನ್ನಿ. ಆ ಕ್ಯಾನ್ ಕಟ್ಕೋಬೇಕು, ಕ್ಯಾನ್ ಐತೆ ಅದನ್ನು ಕಟ್ಕೋಬೇಕು ದಾರ ತಗೊಂಡು. ಲೈಟ್ ನೋಡಿ, ಹ್ಞೂ ಸಿಕ್ತು ದಾರ, ಬನ್ನಿ ಕಟ್ಕೊಳ್ಳೋಣ. ಕಟ್ಕೊಂಡಾಯ್ತು ಗೈಸ್, ಬನ್ನಿ ಹೋಗೋಣ ಮನೆಗೆ. ಸೊ ಗೈಸ್, ಇವತ್ತಿಗೆ ಈ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಕತೆ ಇಷ್ಟು, ನಾಳೆ ನೋಡೋಣ ಏನಾಗುತ್ತೆ ಅಂತ. ಸೊ ಇಲ್ಲಿಗೆ ಈ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಕತೆ ಏನಂತ ನೋಡೋಣ. Bye guys.